ಮತ್ತು ಅವ್ರು ಲುಚ್ಚ ಕೆಲಸ ಮಾಡ್ತಾ ಇದ್ದಾರೆ, ನಾವು ಪೊಲೀಸ್ ಕೆಲಸ ಮಾಡಲೇಬೇಕಲ್ಲ. ಇಲ್ಲ ತಿರ್ಗಾ ಅವ್ನು ಮಂಜುನಾಥ್ ರೆಡ್ಡಿ ಥರ ಹೋಗಿ ಮತ್ತೆ ತಿರ್ಗಾ ಹೊಡೆದಾಡ್ ಸಾಯೋದಿದ್ರೆ ನೀವು ಮುಂದೆ ನೀವು ಹಿಂಗೆ ಒಂದು ಎರಡು ಮೂರು ಸಲ ಅಟೆಂಡ್ ಆಗಿ ನಿಮ್ಮ ಪಾಡಲ್ಲಿ ನೀವು ಕರೆಕ್ಟಾಗಿದ್ದರೆ ಚರ್ಚೋದಕ್ಕಾದ್ರೂ ವ್ಯವಸ್ಥೆ ಮಾಡ್ತೀವಿ. ಕಾಯ್ದೆ ಕಾನೂನುಗಳನ್ನ ಕಾಪಾಡಿಕೊಂಡು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಇರೋದಾದರೆ, ಜೀವನ ಮಾಡೋದಾದರೆ ಇಲ್ಲಿ ಮಾಡಲಿ, ಇಲ್ಲ ಅಂದರೆ ಊರು ಬಿಟ್ಟು ಹೋಗಲಿ, ಇಲ್ಲ ಅಂದರೆ ಊರು ಬಿಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ. ನಮ್ಗೆ ಅವ್ರ ಅವಶ್ಯಕತೆ ಇರೋದಿಲ್ಲ. ಅವ್ರು ಯಾರು ಬರಲಿಲ್ಲ, ಅವ್ರಿಗೆ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡಿದ್ವಿ, ನಾವು ಅದು ಮಾಡ್ತೀವಿ. ನೀವು ಬಂದಿದ್ದೀರಿ ಉಳಿದಿದ್ದೀರಿ ಅಂತ ಅಷ್ಟೇ, ಇಲ್ಲ ಅಂದ್ರೆ ನಾವು ಅದು ಮಾಡೋದು ಏನು ಮಾಡ್ಬೇಕು ಮಾಡ್ತೀವಿ.
ಈ ಎಲ್ಲ ಕಾರಣಗಳು ಹೇಳಿ ಏನು ತಪ್ಪಿಸ್ಕೊಂಡಿದ್ದಾರೆ, ಅವ್ರ ಸ್ಟೇಷನಿಗೆ ಕರ್ಕೊಂಬರೋದನ್ನ ನಾವು ಬಿಡೋದಿಲ್ಲ. ರಾತ್ರಿ ರಾತ್ರಿ ಬಂದು ಅವ್ರನ್ನ ಎತ್ಕೊಂಡು ಬಂದು ಒಂದಿನ ರಾತ್ರಿ ಇಡೀ ನಾವು ಸ್ಟೇಷನ್ ನ್ಯೂಟ್ರಲ್ ಆಗಿರುತ್ತೆ. ಯಾವುದೇ ಕೇಸ್ಗಳಲ್ಲಾದ್ರೂ ಅಟ್ಲೀಸ್ಟ್ ಕಾನ್ಸ್ಪಿರಸಿ ಅಂತಂದು ನಿಮ್ಮ ಹೆಸರು ಬಂದರೂ ಕೂಡ ಡೇಂಜರೇ. ನಾನು ಹೇಳಿದ್ದೀನಿ ನೋಡಿ, ಈಗಾಗಲೇ ಗೊತ್ತಿದೆ ರವಿ ಕೇಸಲ್ಲಿ ಕಾನ್ಸ್ಪಿರಸಿಯಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ನಿನ್ನ ಮೆಂಟ್ಲು ಮಂಜುನ್ ಕೇಸಲ್ಲಿ ಎಷ್ಟು ಜನ ಕಾನ್ಸ್ಪಿರಸಿಯಲ್ಲಿ ಅರೆಸ್ಟ್ ಮಾಡಿದ್ದೀವಿ.
ಬೆಂಗಳೂರು ಸಾಫ್ಟ್ವೇರ್ ಕಂಪನಿಗಳ ಕಾಶಿ ಎನಿಸಿಕೊಂಡು ಇದೊಂದು I T B T city ಆಗಿದೆ. ಹಾಗೆಯೇ ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ಅಫೆನ್ಸಸ್ ಜಾಸ್ತಿಯಾಗಿ ಇದೊಂದು ಕ್ರೈಮ್ ಸಿಟಿ ಆಗ್ತಾ ಇದೆ ಎನ್ನುವಂತ ಆತಂಕ ಬೆಂಗಳೂರಿಗರನ್ನ ಕಾಡ್ತಾ ಇದೆ. ಈ ಒಂದು ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಆನೇಕಲ್ ಸಬ್ ಡಿವಿಷನ್ ನಲ್ಲಿ ಅಲ್ಲಲ್ಲಿ ರೌಡಿ ಪೆರೇಡ್ಗಳನ್ನು ನಡೆಸಲಾಗ್ತಾ ಇದೆ. ಯಾವುದೇ ಠಾಣೆಗೆ ಹೊಸ ಅಧಿಕಾರಿಗಳು ಬಂದಾಗ ಸಾಮಾನ್ಯವಾಗಿ ರೌಡಿ ಪೆರೇಡ್ಗಳನ್ನ ನಡೆಸಿ ರೌಡಿಗಳ ಪಟ್ಟಿಯನ್ನ ಪಡ್ಕೊಳ್ತಾರೆ ಮತ್ತು ಅದರಲ್ಲಿ ಯಾರು ಮೋಸ್ಟ್ ಡೇಂಜರಸ್ ಅಂತೇಳಿ ಅವರಿಗೆ ವಾರ್ನಿಂಗ್ ಕೊಟ್ಟು ಕಳಿಸುವಂತದ್ದು ವಾಡಿಕೆ. ಅದೇ ರೀತಿಯಾಗಿ ಆನೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇವತ್ತು ರೌಡಿ ಪೆರೇಡ್ ನಡೆಸಲಾಯಿತು. ಈ ಒಂದು ಆನೇಕಲ್ ಠಾಣೆಯಲ್ಲಿ ನೂರ ಹದಿಮೂರು ರೌಡಿ ಶೀಟರ್ಗಳಿದ್ದಾರೆ. ಅದರಲ್ಲಿ ಕೇವಲ ನಲವತ್ತೇಳು ಜನ ಮಾತ್ರ ರೌಡಿಗಳು ಇಂದಿನ ರೌಡಿ ಪೆರೇಡ್ಗೆ ಹಾಜರಾಗಿದ್ರು. ಅಂದ್ರೆ ಆನೇಕಲ್ ಪೊಲೀಸ್ ಠಾಣೆಯ ಅಧಿಕಾರಿಗಳ ಬಗ್ಗೆ ರೌಡಿಗಳು ಎಷ್ಟು ಮಟ್ಟಿಗೆ ಗೌರವ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಈ ಒಂದು ರೌಡಿ ಪೆರೇಡ್ಗೆ ಅಟೆಂಡ್ ಆಗಿದ್ದಂತಹ ಆ ಒಂದು ಪಟ್ಟಿನ ನೋಡಿದ್ರೆ ಅಥವಾ ಸಂಖ್ಯೆನ ನೋಡಿದ್ರೆ ಗೊತ್ತಾಗತ್ತೆ ರೌಡಿಗಳಿಗೆ ಪೊಲೀಸರ ಭಯ ಇಲ್ಲದಂತಾಗಿದೆ. ಎಲ್ಲೆಡೆ ಕೂಡ ಅರಾಜಕತೆ ಹೆಚ್ಚಾಗ್ತಾ ಇದೆ. ಕಾಂಪೌಂಡುಗಳು, ಮೈಕ್ರೋ ಫೈನಾನ್ಸ್ಗಳು, ಹಾಗೆಯೇ ಬಡ್ಡಿ ದಂಧೆಗಳು, ಹಾಗೆಯೇ ತನ್ನ ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡಬೇಕು ಅಂತ ಹೇಳುವಂತ ಪುಡಿ ರೌಡಿಗಳ ಕಾಟ ಆಗಿದೆ. ಇವತ್ತು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ನಡೆದಂತ ಈ ಒಂದು ರೌಡಿ ಪೆರೇಡ್ ನಲ್ಲಿ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಮತ್ತು ಡಿವೈಎಸ್ಪಿ ಮೋಹನ್ ಕುಮಾರ್ ರವರು ರೌಡಿಗಳಿಗೆ ವಾರ್ನಿಂಗ್ ಹೇಗೆಲ್ಲ ಕೊಟ್ರು ಮತ್ತೆ ಏನೆಲ್ಲ ಹೇಳಿದ್ರು, ಬಾಲ ಬಿಚ್ಚಿದ್ರೆ ಬಾಲ ಕಟ್ ಮಾಡ್ತೀವಿ, ನಿಮ್ ನಿಮ್ಮೆಲ್ಲ ಹೊಡೆದಾಡ್ಕೊಂಡು ಸಾಯ್ತಾ ಇದ್ದೀರಾ ಅಂತೆಲ್ಲ ಹೇಳಿ ಆ ಒಂದು ರೌಡಿ ಪೆರೇಡ್ ನಲ್ಲಿ ಅವರ ಭಾಷೆಯನ್ನ ನೋಡಿದ್ರೆ ಯಾವ ರೀತಿಯಾದಂತ ಭಯ ರೌಡಿಗಳಲ್ಲಿ ಹುಟ್ಟುತ್ತೆ ಅನ್ನೋದೇ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮತ್ತು ನಿಮ್ಮನ್ನೆಲ್ಲ ಒಳ್ಳೆಯವರಾಗಿ ಅಂತ ಮಾ ಹೇಳೋದು ಹೆಂಗೆ, ನಿಮ್ಮನ್ನು ಒಳ್ಳೆಯವ್ರು ಮಾಡೋದು ಹೆಂಗೆ, ಏನು ಮಾಡಬೇಕು ಇಲ್ಲಿ ಹೇಳಿ? ಹಾಂ, ಈ ಹಿಂಗೆ ಇವತ್ತು ಪೆರೇಡ್ ಇರುತ್ತೆ ಅಂತ ಹೇಳಿದ್ರೆ ಒಳ್ಳೆತನದಲ್ಲಿದ್ದರೆ ಬರೋರು. ಈಗ ಎಲ್ಲ ಇನ್ನು ಐವತ್ತು ಜನ ನಾವು ಏನಂತ ಕನ್ಸಿಡರ್ ಮಾಡೋಕೆಲ್ಲ ಆ್ಯಕ್ಟಿವ್ ಆಗಿದ್ದಾರೆ ಅಂತನಾ, ಮತ್ತು ಅದೇ ಲುಚ್ಚ ಕೆಲಸ ಮಾಡ್ತಾ ಇದ್ದಾರೆ ಅಂತನಾ?
ಮತ್ತು ಅವ್ರು ಲುಚ್ಚ ಕೆಲಸ ಮಾಡ್ತಾರೆ, ನಾವು ಪೊಲೀಸ್ ಕೆಲಸ ಮಾಡಲೇಬೇಕಲ್ಲ. ಹಾಂ, ನಾವು ಮತ್ತೆ ಮನೆಗೆ ನುಗ್ಸೇ ನುಗ್ಸ್ತೀನಿ, ಮನೆಗೆ ನುಗ್ಗಿಸ್ತೀನಿ, ಎತ್ತಾಕ ಬರೋದು ಇವೆಲ್ಲ ಕತೆ ಆಗೇ ಆಗ್ತವೆ. ಬದುಕಬೇಕು ಅನ್ನೋದು ಇರಬೇಕಲ್ಲ ಯಾರಿಗಾದ್ರೂ. ಆಯಿತು, ನೀವು ಕರೆದ ತಕ್ಷಣ ನೀವೇನೋ ಒಂದಿಷ್ಟು ಜನ ಬಂದಿದ್ದೀರಿ, ಆಯಿತು, ನೀವಾದರೂ ಒಳ್ಳೆ ಥರದಲ್ಲಿ ಇರಬೇಕಲ್ಲ ಇನ್ಮೇಲೆ. ಇಲ್ಲ ತಿರ್ಗಾ ಅವ್ನು ಮಂಜುನಾಥ್ ರೆಡ್ಡಿ ಥರ ಹೋಗಿ ಮತ್ತೆ ತಿರ್ಗಾ ಹೊಡೆದಾಡಿ ಸಾಯೋದ್ರಿದ್ರೆ ಮತ್ತು ನಾವು ನಿಮ್ಗೆ ಕರೆದು ಮಾತಾಡೋದು ಹೇಳೋ ಅಂಥ ಅವಶ್ಯಕತೆಯೇ ಬರೋದಿಲ್ಲ. ವಯಸ್ಸಾಗ್ತಾ ಆಗ್ತಾ ಹೆಂಡತಿ ಮಕ್ಕಳು ಇರ್ತಾರೆ. ನಿಮ್ಮ ಮಕ್ಕಳುಗಳಿಗೆ ಸ್ಕೂಲ್ನಲ್ಲಿ ನಿಮ್ಮ ಅಪ್ಪ ಏನು ಅಂತ ಕೇಳಿದಾಗ ಹಿಂಗೆಲ್ಲ ಇದ್ದಾವೆ ಅಂತ ಹೇಳಿದಾಗ ಅವ್ರಿಗೂ ಒಂಥರ ಬೇಜಾರಾಗ್ತದೆ. ಅದನ್ನೆಲ್ಲ ಬಿಟ್ಟು ಆದಷ್ಟು ಬೇಗ ಇದರಿಂದ ಹೊರಬರಬೇಕು, ಈ ಶೀಟ್ನ ಕ್ಲೋಸ್ ಮಾಡಿಸ್ಕೋಬೇಕು ಅನ್ನೋ ಭಾವನೆ ನಿಮ್ಮ ತಲೆಯಲ್ಲಿ ಇರಬೇಕು. ಇಲ್ಲ ನಾನು ಹಿಂಗೇ ಇರ್ತೀನಿ, ಹಿಂಗೇ ಇದ್ದರೆ ನನಗೆ ಹಪ್ತಾ ವಸೂಲಿ ಆಗ್ತದೆ, ಹಿಂಗೆ ಇದ್ದರೆ ನನ್ನ ಜೀವನ ನಡೆಯುತ್ತೆ ಅಂತ ನಿಮ್ಮ ತಲೆಯಲ್ಲಿ ಆ ಭಾವನೆಗಳಿತ್ತು ಅಂದರೆ ಪೊಲೀಸ್ನವರು ತಮ್ಮ ಕೆಲಸ ಮಾಡಲೇಬೇಕಾಗ್ತದೆ. ಕಳೆದ ಆರೇಳು ತಿಂಗಳಲ್ಲಿ ನಾವು ಸುಮಾರು ಒಂದು ಆರೇಳು ಜನಕ್ಕೆ ಏನೇನೋ ಮಾಡಿದ್ವಿ, ಆದರೂ ಸುಧಾರಿಸಲಿಲ್ಲ ಅಂದರೆ ಬೇಜಾರಾಗ್ತದೆ. ಹಾಂ, ಮೊನ್ನೆ ಅವನು ಯಾವನ್ನ ಕರ್ಕೊಂಡೋಗಿ ತಿಂತ ನನ್ನ ಮಕ್ಕಳು ಅವನ ಜೊತೆ ಸೆಕ್ಸ್ ಮಾಡಿ ಅವನಿಗೆಲ್ಲ ಹೊಡೆದು, ಹಾಂ, ಇಂಥ ಲುಚ್ಚ ಕೆಲಸಗಳೆಲ್ಲ ಮಾಡಿಕೊಂಡೇ ಹೋಗ್ತೀವಿ ಅಂದರೆ ಹಿಂಗೆ. ಬೆಂಗಳೂರು ಮಟ್ಟದಲ್ಲಿ ಆನೇಕಲ್ ಅಂದ ತಕ್ಷಣ ಒಂದು ಕೆಟ್ಟ ಹೆಸರು ಉದ್ಭವ ಆಗ್ತಾಯಿದೆ. ಆನೇಕಲ್ ಅಂದ ತಕ್ಷಣ ಇಲ್ಲಿಂದೇ ಹುಟ್ಟೋದು, ಇಲ್ಲಿಂದನೇ ಸ್ಟ ಪ್ರಾರಂಭ ಆಗೋದು ಅನ್ನೋಂಥ ಭಾವನೆಗಳೆಲ್ಲರೂ ಸ್ಟಾರ್ಟ್ ಆಗ್ತಾಯಿದೆ. ಅವ್ನು ಸರಿಪಡಿಸ್ಬೇಕು ಅಂದ್ರೆ ಹೇಳಿ ಏನು ಮಾಡೋದು? ಈಗ ಬರದೇ ಇದ್ದವ್ರಿಗೆ ಏನು ಮಾಡೋದು ನೀವೇ ಹೇಳಿ. ಹಾಂ, ಈಗ ಬರದೇ ಇದ್ದವ್ರಿಗೆ ಏನು ಮಾಡೋದು ನಾವು? ಇನ್ನೂ ವೈಷಮ್ಯಗಳು ಬೆಳೆಸ್ಕೊಂಡು ನಿಂತಿದ್ದಾರೆ ಯಾರಾದ್ರೂ? ಇನ್ನು ನಿಮಗೆ ಏನಾದ್ರು ಭಯಗಳು ಹಿಂಗೆ ನಮ್ಗೆ ಯಾರು ಅವನು ಅಟ್ಯಾಕ್ ಮಾಡ್ತಾನೆ ಇವನು ಅಟ್ಯಾಕ್ ಮಾಡ್ತಾನೆ ಅನ್ನೋ ಭಾವನೆಗಳು ಯಾರಾದ್ರು ಇದೆಯಾ ಇಲ್ಲಿ? ಹಾಂ, ನಿಮ್ಮನ್ನ ಯಾರು ಅಟ್ಯಾಕ್ ಮಾಡ್ತಾರೆ ಅನ್ನೋ ಭಾವನೆ ಇದೆಯಲ್ರಿ? ಹಾಂ, ಅಥವಾ ನೀವು ಯಾರು ಮಾಡಬೇಕು ಅಂತ ಏನೋ ಸ್ಕೆಚ್ ಹಾಕುವಂಥ ಐಡಿಯಾಗಳು ಏನಿದಾವ? ಎಲ್ಲರಿಗೂ ಮದುವೆ ಆಗಿದೆಯಾ? ಮದುವೆ ಆಗಿದೆಯಾ ಇಲ್ಲ? ಜೀವನ ಮಾಡ್ಬೇಕಲ್ಲ, ಸಂಸಾರ ನಡೆಸ್ಬೇಕಲ್ಲ. ಹಾಂ, ಹೇಳಿದ್ರೆ ಹೇಳಿದ ಮೂರೇ ದಿನಕ್ಕೆ ಹೋದ ಸತ್ತ ಅವನು. ಅದಾಗಿ ಇನ್ನೊಂದು ಆರು ತಿಂಗಳಿಗೆ ಇನ್ನೊಬ್ಬ ಸತ್ತ. ಹಾಂ, ಡ್ರೈವಿಂಗು ನಿನ್ನ ಜೊತೆನೆ ಬಂದು ಸತ್ತಿದ್ದಾನೆ ಅವನು ಮಂಜುನಾಥ್ ರೆಡ್ಡಿ. ಹಾಂ, ಅಂಗಡಿಲಿ ಡ್ರೈವಿಂಗು ಪವರ್ಲೂಮ್ಸು.
ನಿಂದಿಲ್ಲಪ್ಪ ಡ್ರೈವಿಂಗು ಎಲ್ಲಿ ಏನು
ಮೆಡಿಕಲ್
ನೀವೇನು ಮಾಡ್ತಾ ಇದ್ದೀರಿ?
ಮಕ್ಕಳು
ಡ್ರೈವಿಂಗು
ಇಲ್ಲ, ನಮ್ಮ ಗಾಡಿಯಲ್ಲಿ ಮಕ್ಕಳು ಸ್ಕೂಲ್ಗೆ
ಪ್ಲಾಸ್ಟಿಕ್ ಹಾಂ ಸರ್, ಆಯ್ತು. ಡ್ರೈವಿಂಗು ಏನು ಡ್ರೈವಿಂಗು? ಯಾವ ಕಂಪ್ನಿ? ಈ ಅರವತ್ತು ಜನದ ಮೇಲೆ ನಾಳೆಯಿಂದಲೇ ಏನು ಕ್ರಮ ತೊಗೊಳ್ಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿ ತೊಗೊಳ್ತೀವಿ. ನೀವು ಈಗಲೇ ಹೇಳ್ತೀನಿ, ನೀವು ಮುಂದೆ ನೀವು ಹಿಂಗೆ ಒಂದು ಎರಡು ಮೂರು ಸಲ ಅಟೆಂಡ್ ಆಗಿ ನಿಮ್ಮ ಪಾಡ ನೀವು ಕರೆಕ್ಟಾಗಿದ್ದರೆ ತೆಗ್ಸೋದಕ್ಕಾದ್ರೂ ವ್ಯವಸ್ಥೆ ಮಾಡ್ತೀವಿ. ಇಲ್ಲ ಅಂದರೆ ಇನ್ನು ಅರವತ್ತು ಜನ ಏನು ಬರಲಿಲ್ಲ, ಅವ್ರು ಅರವತ್ತು ಜನ ಊರು ಬಿಡಿಸುವಂಥ ವ್ಯವಸ್ಥೆ ನಾವು ಮಾಡಿಸ್ತೀವಿ. ನಿಮ್ಮ ಜೊತೆ ಯಾರೋ ಇದ್ರೋ ಇಲ್ಲದೇ ಇದ್ರೋ ಗೊತ್ತಿಲ್ಲ, ನಾವು ಅರವತ್ತು ಜನಕ್ಕೆ ಊರು ಬಿಡಿಸೋ ವ್ಯವಸ್ಥೆ ಅಂತೂ ಮಾಡಿಸ್ತೀವಿ. ಇದ್ದರೆ ಮರ್ಯಾದೆಯಿಂದ ಈ ಊರಿನಲ್ಲಿ ಇರಬೇಕು, ಇಲ್ಲ ಅಂದರೆ ಈ ಊರಿನಲ್ಲಿ ಇರೋವಂಥ ಅವಶ್ಯಕತೆ ನಮಗಿಲ್ಲ, ನಾವು ನಿಮ್ಮನ್ನು ಹೊರಗಡೆ ಕಳಿಸ್ತೀವಿ. ನಿಮ್ಮ ಜೊತೆಲಿದ್ದವರು ನಿಮ್ಮ ಸ್ನೇಹಿತರ ಇದ್ದರೆ ಹೇಳಿ, ಕಾಯ್ದೆ ಕಾನೂನುಗಳನ್ನ ಕಾಪಾಡಿಕೊಂಡು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಇರೋದಾದರೆ, ಜೀವನ ಮಾಡೋದಾದರೆ ಇಲ್ಲಿ ಮಾಡಲಿ, ಇಲ್ಲ ಅಂದರೆ ಊರು ಬಿಟ್ಟು ಹೋಗಲಿ, ಇಲ್ಲ ಅಂದರೆ ಊರು ಬಿಡಿಸೋ ವ್ಯವಸ್ಥೆ ನಾವು ಮಾಡ್ತೀವಿ. ನಮಗೆ ಅವರ ಅವಶ್ಯಕತೆ ಇರೋದಿಲ್ಲ. ಇದೆಲ್ಲ ಫಿಂಗರ್ ಪ್ರಿಂಟ್ಸ್ ಫೋಟೋಸ್ ಏನಿದೆ ನೋಡಿ ಅಪ್ಡೇಟ್ ಮಾಡಿಸಿ.
ಎಸ್,
ಹಾಂ,
ಇವೆಲ್ಲ ರೀಸೆಂಟ್ ಫೋಟೋಗ್ರಾಫ್ಗಳು ಕೊಡ್ಬೇಕಪ್ಪ, ಎಲ್ಲ ಹಳೆ ಫೋಟೋಗಳಿದಾವೆ.
ಇದ್ರ ಜೊತೆಗೆ ಎಲ್ಲದಕ್ಕೂ ಒಂದು ಸ್ಟೇಟ್ಮೆಂಟ್ ತೊಗೊಳ್ಳಿ.
ಹ್ಞೂ ಹಾಂ ಸರ್,
ನಾವು ಸದ್ನಡತೆಯಿಂದ ನಡ್ಕೊಂಡು ಹಾಂ ಯಾವುದೇ ತಂಟೆ ತಕರಾರಿಗೆ ಹೋಗ್ದಂಗೆ ನಾವು ಇರ್ತೀವಿ ಅಂತೇಳಿ ನೀವೇ ಬರ್ಕೊಟ್ಟೋಗಿ ಇವಾಗ. ಹಾಂ, ಅವ್ರು ಯಾರು ಬರಲಿಲ್ಲ ಅವ್ರಿಗೆ ಏನು ಮಾಡಬೇಕು ಅಂತ ನಾವು ವಿಚಾರ ಮಾಡಿದ್ವಿ, ನಾವು ಅದು ಮಾಡ್ತೀವಿ. ನೀವು ಬಂದಿದ್ದೀರಿ ಉಳಿದಿದ್ದೀರಿ ಅಂತ ಅಷ್ಟೇ, ಇಲ್ಲಾಂದ್ರೆ ನಾನು ಮಾಡೋದು ಏನು ಮಾಡ್ಬೇಕು ಮಾಡ್ತೀವಿ.
ಒನ್ ಟೆನ್ ಸ್ಟಾರ್ಟ್ ಮಾಡಿ.
ಹ್ಞೂ ಹಾಂ, ನೀವೇನು ಹೇಳೋದು?
ವಾಸ ಮಾಡೋ ಜಾಗ ಒಂದು ಬೇರೆ ಬೇರೆ ಇರಂಗಿಲ್ಲ. ಆಮೇಲೆ ಈಗ ಇವತ್ತು ಬರ್ದಿದ್ದವರಿಗೆ ಹಂಡ್ರೆಡ್ ಪರ್ಸೆಂಟು ನಾವು ಪ್ರಿವೆಂಟಿವ್ ಸೆಕ್ಷನ್ಗಳನ್ನ ಅವ್ರು ಕರ್ಕೊಂಡು ಬಂದು ಜೈಲಿಗೆ ಇಲ್ಲ ತಹಶೀಲ್ದಾರ್ ಹತ್ರ ಪ್ರೊಡ್ಯೂಸ್ ಮಾಡ್ತೀವಿ. ಈಗ ಬರ್ದಿದ್ದವರು ಅವರು ಕುಂಭಮೇಳ, ಆ ಮೇಳ, ಈ ಮೇಳ, ತಾಯಿಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ ಅಂತ ಈ ಎಲ್ಲ ಕಾರಣಗಳು ಹೇಳಿ ಏನು ತಪ್ಪಿಸ್ಕೊಂಡಿದ್ದಾರೆ, ಅವ್ರ ಸ್ಟೇಷನಿಗೆ ಕರ್ಕೊಂಬರೋದನ್ನ ನಾವು ಬಿಡೋದಿಲ್ಲ. ರಾತ್ರಿ ರಾತ್ರಿ ಬಂದು ಅವ್ರನ್ನ ಎತ್ಕೊಂಡು ಬಂದು ಒಂದಿನ ರಾತ್ರಿ ಇಡೀ ನಾವು ಸ್ಟೇಷನಲ್ಲಿ ಕೂರಿಸ್ತೀನಿ. ನಾನು ಮರ್ಯಾದೆಗೆ ಒಂದ್ಸಲ ಕರೆದಾಗ ಇಲ್ಲಿ ಬಂದು ಮುಗಿಸ್ಕೊಂಡು ಹೋಗೋಕ್ಕಾಗೋದಿಲ್ವಾ? ರೌಡಿ ಪಟ್ಟ ಯಾಕೆ ಕಟ್ಕೋಬೇಕಾಗಿತ್ತು? ನಾವು ಕಟ್ಟಿದ್ವಾ ಬಂದು? ಕೇಸ್ಗಳು ಮಾಡ್ಕೊಂಡಿರೋದು ಯಾರು? ನೀವು ತಾನೇ. ಕರ್ದಾಗ ಬರಬೇಕು. ರೌಡಿ ಶೀಟ್ಗಳು ಕ್ಲೋಸ್ ಆಗೋವರೆಗೂ ರೌಡಿ ಪರೇಡ್ ಯಾವಾಗ ಮಾಡ್ತೀವಿ ಅವತ್ತು ಅಲ್ಲಿ ಆ ಡೇಟ್
ಬರ್ದೇ ಇದ್ದವ್ರಿಗೆ ಹೇಳ್ರಿ, ಇದು ಬರ್ದೇ ಇದ್ದವ್ರಿಗೆ
ಬರ್ದೇ ಇದ್ದವ್ರಿಗೆ ಹೇಳ್ತಾ ಇರೋದು. ಈಗ ನೀವು ಬಂದಿದ್ದೀರಾ, ಈಗ ನಾವು ನ್ಯೂಟ್ರಲ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀರಾ, ನೀವು ನ್ಯೂಟ್ರಲ್ ಆಗಿ ಇರಬೇಕು. ನ್ಯೂಟ್ರಲ್ ಆಗಿದ್ದ ಯಾವುದೇ ಕೇಸ್ಗಳಲ್ಲಾದ್ರೂ ಅಟ್ಲೀಸ್ಟ್ ಕಾನ್ಸ್ಪಿರಸಿ ಅಂತಂದು ನಿಮ್ಮ ಹೆಸರು ಬಂದರೂ ಕೂಡ ಡೇಂಜರೇ. ನಾನು ಹೇಳಿದ್ದೀನಿ ನೋಡಿ. ಆ ಸರಿಯಾದ ಆ ತಪ್ಪಿಗೆ ಸರಿಯಾದ ಶಿಕ್ಷೆ ಅನುಭವಿಸೋಕೆ ನೀವು ಮೆಂಟಲಿ ಸಿದ್ಧರಾಗ್ಬಿಡಿ. ನೀವು ಕಾನ್ಸ್ಪಿರಸಿ ಈಕ್ವಲ್ ಟು ಅಫೆನ್ಸ್. ಈಗಾಗಲೇ ಗೊತ್ತಿದೆ ರವಿ ಕೇಸಲ್ಲಿ ಕಾನ್ಸ್ಪಿರಸಿಯಲ್ಲಿ ಎಷ್ಟು ಜನ ಇನ್ವಾಲ್ವ್ ಆಗಿದ್ದಾರೆ, ನಿನ್ನ ಮೆಂಟ್ಲು ಮಂಜೂನ್ ಕೇಸಲ್ಲಿ ಎಷ್ಟು ಜನ ಕಾನ್ಸ್ಪಿರಸಿಯಲ್ಲಿ ಅರೆಸ್ಟ್ ಮಾಡಿದ್ದೀವಿ, ಹಾಂ ಅದೆಲ್ಲ ಗೊತ್ತಿದೆ. ಇದೇ ಥರ ರೌಡಿ ಪೆರೇಡ್ಗೆ ಮೆಂಟ್ಲು ಮಂಜ ಬಂದಿದ್ದ, ನ್ಯೂಟ್ರಲ್ ಆಗಿರ್ತೀನಿ ಸರ್, ನಾನು ಆರಾಮಾಗಿರ್ತೀನಿ ಅಂತ ಹೇಳೋದ. ಅದು ಹೇಳೋ ಒಂದು ವಾರಕ್ಕೆ ಅವ್ನು ಮರ್ಡರ್ ಆಯ್ತು, ಹೌದು ತಾನೇ? ಹೇಳೋದೊಂದು ಮಾಡೋದೊಂದಲ್ಲ. ನಾವು ಯಾವಾಗ ಕರೆದು ಬರಬೇಕು. ಇವತ್ತಿನಿಂದ ನಾವು ಒನ್ ಟೆನ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾವ ಇಮಿಡಿಯೇಟ್ ಯಾರು ಫೋನ್ ಮಾಡ್ತಾರೋ ಬಂದು ಅದೇ ರೈಟ್ರ್ ಹತ್ರ ಬಾಂಡು ಎಲ್ಲ ಅವನ್ನೆಲ್ಲ ಫೋಟೋಗಳು ಮತ್ತು ನಿಮ್ಮ ಆಧಾರ್ ಕಾರ್ಡು ಅವೆಲ್ಲ ವ್ಯವಸ್ಥೆ ಮಾಡಬೇಕು. ತಹಶೀಲ್ದಾರ್ ಹತ್ರ ತಹಶೀಲ್ದಾರ್ ಆಫೀಸಿಗೆ ಬಂದು ಸೈನ್ ಹಾಕ್ಸ್ಕೊಂಡು ಸೆಕ್ಯೂರಿಟಿ ಬಾಂಡಿಗೆ ಸೈನ್ ಹಾಕಿ ಹೋಗ್ಬೇಕು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.